400 ರೂಪಾಯಿ ಕೊಟ್ಟಿದ್ದಾರೆ, ತಾವು 200 ರೂಪಾಯಿ ಅಂತ ಬಿಲ್ ಕೊಟ್ಟಿದ್ರೆ ಯಾಕೆ? हाँ, कितना कितना पैसे दिया भाई?
400 रुपये।
400 ರೂಪಾಯಿ दिया ना ಸರ್? ಯಾಕೆ 400 ಯಾಕೆ ತೊಗೊಂಡಿ ಸರ್? ಹಲೋ ಸರ್, ಒಂದು ಬೋಲ್ ರೀ ಸರ್. ಅವ್ರು ಹೇಳ್ತಾರೆ ಸರ್, ಅವ್ರು 400 ಕೊಟ್ಟಿಂತ ಹೇಳ್ತಾರಲ್ಲ, ಅವ್ರು ಸುಳ್ಳು ಹೇಳ್ತಾರ ಜನ? ಹಾ, ಅಲ್ಲ, ಇಲ್ಲಿ 200 ಇದೆ. ತುಂಬ 200 ರೂಪಾಯಿ ಇದೆ ಬೋಲೆ, 200 ರೂಪಾಯಿ, 400.
400 दिए।
400 दिया ना? ದುಡ್ಡು कितना लिया पैसा वो? ಪಾವತಿ ಇದೆಯಾ? कहाँ है ಪಾವತಿ? क्या? ಎಲ್ಲಿ ರಸೀದಿ ಕೊಟ್ಟಿದ್ದಾರೆ ನಿಮ್ಗೆ? ನೋಡೋಣ ತಮ್ಮ, ಏನಿದೆ ಏನಿದೆ ನೋಡೋಣ.
200 ರೂಪಾಯಿ ರಸೀದಿ ಕೊಟ್ಟರು. पैसे कितना लिया? कितना लिया पैसा कितना?
ಬಂಧುಗಳು ನಮಸ್ಕಾರ, ನಾನು ಶಿವಾನಂದ ಡಳ್ಳಿ, KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾತಾಡೋದು.
कितना दिया?
पैसा कितना दिया पुलिस? हाँ, कितना? एक मिनट, आओ हाँ, आओ, एक मिनट प्लीज कम, एक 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 मिनट, ಬನ್ನಿ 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 ಬನ್ನಿ. ಅರೆ ಅರೆ ಅರೆ, एक ಮಿನಿಟ್. ಹಾ ಸರ್ ನಮಸ್ಕಾರ, ನಾನು ಶಿವಾನಂದ ಡಳ್ಳಿ ಸರ್, ಶಿವಾನಂದ ಡಳ್ಳಿ ಅಂತ ಹೇಳಿ KRS party ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ವಕೀಲ ಕೆಲಸ ಮಾಡ್ತೀನಿ. ತಾವು ದಂಡವನ್ನು ಹಾಕ್ತಿದ್ರಿ, ಒಳ್ಳೆ ಕೆಲಸ, ಹಾಕ್ರಿ, ಬೇಡ ಅನ್ನೋದಿಲ್ಲ ಸರ್. ಅವ್ರು 400 ರೂಪಾಯಿ ಕೊಟ್ಟಿದ್ದಾರೆ, ತಾವು 200 ರೂಪಾಯಿ ಅಂತ ಬಿಲ್ ಕೊಟ್ಟಿದ್ರೆ ಯಾಕೆ? हाँ, कितना कितना पैसे दिया भाई?
400 रुपये।
400 ರೂಪಾಯಿ दिया ना ಸರ್? ಯಾಕೆ 400 ಯಾಕೆ ತೊಗೊಂಡಿ ಸರ್? ಹಲೋ ಸರ್, ಒಂದು ಬೋಲ್ ರೀ ಸರ್. ಅವ್ರು ಹೇಳ್ತಾರೆ ಸರ್, ಅವ್ರು 400 ಕೊಟ್ಟಿಂತ ಹೇಳ್ತಾರಲ್ಲ, ಅವ್ರು ಸುಳ್ಳು ಹೇಳ್ತಾರ ಜನ? ಹಾ, ಅಲ್ಲ, ಇಲ್ಲಿ 200 ಇದೆ. ತುಂಬ 200 ರೂಪಾಯಿ ಇದೆ ಬೋಲೆ, 200 ರೂಪಾಯಿ, 400.
400 दिए।
400 दिया ना? कहाँ से कहाँ चल रहे?
100 का चार नोट दिया।
100 का चार ನೋಡಿದ್ಯಾ? ಹಾ, ಏನ್ ತಮ್ಮ ಹೆಸರು ಇವರೇ? ವಿಜಯ್ ಕುಮಾರ್ ಸರ್. ಹಾ, ವಿಜಯ್ ಕುಮಾರ್ ಕಮ್ಮಾರ್ ಸರ್ ಅವರು ASI ಇದ್ದಾರೆ. ಅಲ್ಲೊಬ್ರು ಬ್ರದರ್ ಏನಪ್ಪ ಅಂದ್ರ ಪೊಲೀಸ್ ಇದ್ದಾರೆ. ಸರ್, ದಯವಿಟ್ಟು ಅದು 200 ರೂಪಾಯಿ ವಾಪಸ್ ಕೊಡ್ಬೇಕು ಸರ್, ಪ್ಲೀಸ್. ಅವ್ರ ಜನ ಅಂದ್ರೆ ಸುಳ್ಳು ಹೇಳ್ತಾರೆ ಜನ. ಏನಪ್ಪ ಅಂದ್ರೆ ಗಾಡಿ ತಗೊಂಡು ಹೋಗುವಂತ ರೈತರು, ಬಡವರು, ಅವರು ಸುಳ್ಳು ಹೇಳ್ತಾರೆ, ನೀವು ಕರೆ ಹೇಳ್ತಿದ್ರಿ. ಅಲ್ಲ, 400 ಕೊಟ್ಟೆ ಅಂತ ಹೇಳ್ತಾನಲ್ಲ ಸರ್ ಅವ. ಸರ್, ಅವರೇ ಹೇಳ್ತೀರ 400 ರೂಪಾಯಿ ಕೊಟ್ಟೆ ಅಂತ ಹೇಳಿ ಸರ್. ಏ ಸರ್, ಒಳ್ಳೆ ಒಳ್ಳೆ ಲಕ್ಷಣ ಅಲ್ಲ ಸರ್ ಅದ ಅದ ಒಳ್ಳೇದಲ್ಲ ವಿಜಯ್ ಕುಮಾರ್ ಸರ್.
हमारा डिस्ट्रिक्ट सिन्नर है। हम अभी भी कॉल कर सकते कोकर साहब को, ऐसा कोई दिक्कत नहीं। ऐसा म्हणजे कितना है, 400 रुपये बोला तो दे दिए।
हाँ। क्या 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 काम करते घर में वहाँ से?
ऐसा कुछ नहीं। खेती करते सर।
खेती करते।
खेती करते हैं ना।
दिन भर काम करे तो अಲ್ಲ हम पूछ रहे, दिन भर का तुम काम करे तो कितना पैसे मिलते बा तुमको?
देखते हैं तो दोनों की। 400 मिलता है।
400 रुपए सर। वो दिन भर काम करो, 300 रुपए नहीं मिलता। और पुलिस साहब को कितना पगार है एक मंथ को? हाँ, 17,000, 1 लाख। मगर तुम्हारा पास नहीं ऐसा तो 200 रुपए मांग रहे हैं, वैसे पूछ रहे क्यों? ಸರ್, ದಯವಿಟ್ಟು ಕೊಡ್ತಿರೋ ಸರ್, ದಯವಿಟ್ಟು ವಿಜಯ್ ಕುಮಾರ್ ಸರ್ ಅವರೇ. ಹಾ? ಇಲ್ಲ ಇಲ್ಲ ಈಗ ದಯವಿಟ್ಟು ತಮ್ಮಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ ಅದ ಸರ್, ವಿಜಯ್ ಕುಮಾರ್ ಸರ್.
कॉल लगा तभी कॉल
ಹಾ.
200 ರೂಪಾಯಿ ಕೊಟ್ಟಿದ್ದಾರೆ, 200 ರೂಪಾಯಿ ರಸೀದಿ.
ಮತ್ತೆ ಸರ್, ಅವ್ರು ಹೆಂಗ್ ಸುಳ್ಳು ಹೇಳ್ತಾರೆ ಸರ್, ಪ್ಲೀಸ್. ಹಾ, ಇದೆ ಅವ್ರು ಸುಳ್ಳು ಹೇಳ್ತಾರೆ.
ಇಲ್ರಿ ಶಿವಾನಂದ ಅವರೇ, 200 ರೂಪಾಯಿ ಕೊಟ್ಟಿದ್ದಾರೆ.
200 ರೂಪಾಯಿ ಒಂದು ಸೀಟ್.
ಅವ್ರು ರೊಕ್ಕ ಕೊಟ್ಟಿಲ್ಲ ಅಂತ ಹೇಳ್ತೀರಿ. ಹಾ, ವಿಜಯ್ ಕುಮಾರ್ ಸರ್, ಒಳ್ಳೇದಲ್ಲ. ತಾವು ಏನಪ್ಪಾ ಈ ತರ ದಯವಿಟ್ಟು ಏನಪ್ಪಾ ಅಂದ್ರೆ ತಾವು ಗೌರವದ ಹುದ್ದೆಯಲ್ಲಿ ಇದ್ದೀರಿ, ಹೌದಾ? ಅದ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ತೀನಿ ಬೇಕಾದ್ರೆ, ಹೌದಾ? ದಯವಿಟ್ಟು, ಹಾ, ದಯವಿಟ್ಟು. नहीं, वो पैसे नहीं, 400 रुपये नहीं दिया, तुम्हें 200 रुपये दिया बोल रहे।
400 दिया सर।
क्या तुम क्या झूठ बोल रहे क्या?
हमको क्या घर पे लेके जाने का क्या वो? 400 दिया, 400 दिया ना।
हाँ, क्या बच्चे का नाम क्या है?
दैवदीप।
अयोदीप, हाँ। क्या, कहाँ जा रहे हैं यहाँ से?
पंढरपुर जाने रास्ता पीछे भूल गए, आगे आके आगे जाने का है।
पंढरपुर इधर है कि इधर है?
सर ने रास्ता भी ठीक से बताया, आगे जाओ, कौन सी जल के गाँव है वहाँ से।
हाँ, ये साहब को दिया ना? कौन, तुम दिया ना? वो ये दिया, तुम दिया ना? वो बोल रहे हैं पैसे नहीं दिया, 200 रुपए, वैसे वो झूठ बोल रहे हैं। ऐसा क्या, ऐसा बात करें तो तुम दिया तो सही है ना? तुम दिया ना? हाँ, ಫಾರ್ಮರ್ ಆದ್ಮಿ. ಇವರು ರೈತರು ಇದಾರ ಅಂತ ಹೇಳ್ತಾರೆ. ಹೊಲದಲ್ಲಿ ಏನಪ್ಪಾ ಅಂದ್ರ ಏನು ಶೇತಿ ಅಂದ್ರ ಕಬ್ಬು ಗಡಿದ. ಓ, ಏನು ರೈತರು ಇದ್ರಿ, ಹೌದಾ? ಹಾ, ಹೊಲದಲ್ಲಿ ಏನಪ್ಪಾ ಅಂದ್ರೆ ಇವರು ಒಂದಿಷ್ಟು ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ರೈತರು ಇದಾರೆ ಅಂತಿದ್ದಾರೆ. ದಿನಕ್ಕೆ ಒಂದು 400-500 ರೂಪಾಯಿ ದುಡಿತಾ ಇರ್ಬೋದು ಬಹುಶಃ. ಏನಪ್ಪಾ ಅಂದ್ರೆ ಬಹಳ ಮಹಾರಾಷ್ಟ್ರದಿಂದ ಇಲ್ಲಿಗೆ ಬಂದಿದ್ದಾರೆ.
ये पूरा भाषा ट्रांसफर होके सिन्नर में आना चाहिए वीडियो। मर क्या म्हणजे हमारे इधर भी दिखना चाहिए तो कितना लिया, किधर आके क्या होता है, ये समझना चाहिए।
ಅಮ್ಮ ऐसा कर्नाटक से पुलिस किया तो महाराष्ट्र में अब पुलिस ऐसा पैसे लिया तो वो पूछते ना, कर्नाटक क्या मर्यादा क्या होते हैं?
पूछते ही ना, ऐसा थोड़ी झूठा कभी नहीं चलता है।
ಅದೇ ಕರ್ನಾಟಕದ ಮರ್ಯಾದೆಯನ್ನ ಯಾವ ತರಕ್ಕೆ
ये वीडियो हमारे पास भी भेजो तो ऐसा दिया है तो दिया है।
तुम्हें फेसबुक और ये फेसबुक ने वो आते हैं, उसको केआरएस पार्टी को बीजापुर से ऐसा मारो आते हो, उसमें आते हैं, वही से पूछ रहे हैं साहब।
नासिक।
ಇಲ್ಲ सर, सभी आते, तुम्हारा फोन पे भी आते हैं। पहले उनको बात करते विजय कुमार सर से, ಹೌದಾ ಸರ್? ದಯವಿಟ್ಟು ತಗೊಂಡಿದ್ಕೊಂಡ್ರಿ ಕೊಡ್ಬೇಕು ದಯವಿಟ್ಟು ವಿವೇಕ ಕುಮಾರ್, ಹೌದಾ? ನಿಮ್ಮ ನೋಡಿ ನಾನು ಬೇರೆ ಅಧಿಕಾರಿ ಇದಾರ ಅಂತ ಬಂದಿದ್ದೆ. ಇನ್ನೊಬ್ರು ಯಾರೋ ಇದಾರೆ ಬೇರೆದವರು, ಅವರು ಆ ವ್ಯಕ್ತಿ ಅಂತ ತಿಳ್ಕೊಂಡ್ ಬಂದೆ, ನೀವಂತ ಬಂದಿಲ್ಲ. ಅವ್ರು ಯಾರೋ ಇನ್ನೊಬ್ರು ಇದಾರಲ್ಲ, ಯಾರು ಶಿವಣ್ಣರು ದೊಡ್ಡ ಮನೆಯವ್ರು ಇದಾರ ಅಂತ ಬಂದಿದ್ದೆ. ಯಾಕಂದ್ರೆ ಅವರು ಅವ್ರು ಇರ್ಬೋದು ಮೇ ಬಿ ಅಂತಂದ್ರ ಅವ್ರನ್ನ ತಿಳ್ಕೊಂಡ್ ಬಂದೆ.
ಶಿವಾನಂದ ದೊಡ್ಡ ಮನೆ.
ಬಟ್ ಏನಂತಂದ್ರ ಅಲ್ಲಿ ಎಸ್ ಆಯ್ತಿದ್ದಾರೆ, ಇದ್ದಾರೆ ಅವರು, ಸ್ವಲ್ಪ ಕೆಂಪಾಗಿದ್ದಾರೆ ನೋಡ್ರಿ ಅವ್ರು. ಈಗ ಎಲ್ಲಿದ್ದಾರೆ ಸರ್?
ಶಿವಾನಂದ ದೊಡ್ಡ ಮನೆ ಅಂತ ಯಾರು ಇಲ್ಲ.
ಮುಂಚೆ ಯಾರೋ ಇದ್ರು ಇಲ್ಲಿ, ಅದು ಇಲ್ಲೊಬ್ರು ಇದ್ರು ಅವರೇ.
ಕ್ಯಾನ್ಸರ್ ಆಗ್ಯದ.
ಹಾ, ಅದಕ್ಕೆ ನಾನು ಅವ್ರು ಅಂದ್ಕೊಂಡು ಬಂದೆ.
घर पे जाके तब तक कोई तकलीफ नहीं होना चाहिए अभी।
कोई हमारा नंबर लो, हम भी एडवोकेट है, वहाँ से कोर्ट में काम करते हैं।
ऐसे बोले तो
तुम कुछ हुआ तो हमको कॉल करो।
फिर साहब तकलीफ देगा, ऐसे नहीं होना।
हमारा कॉल करो, हमारा नंबर देते हैं, नंबर लो। क्या कुछ क्या तो हुआ था।
ऑनलाइन दंड डाल देंगे लोग।
नहीं ये एक बार ऐसा तरह से कर्नाटक डाले तो 24 आवर्स कुछ भी नहीं, तुमको फाइन नहीं डालते हो। वैसे तो ನಮಗೂ ಸ್ವಲ್ಪ ಅರ್ಧ ಮರ್ಧ ಹಿಂದಿ ಬರ್ತಾವಪ್ಪ, ಬರೋದಿಲ್ಲ ಅರ್ಧ ಮರ್ಧ, थोड़ा थोड़ा आते, थोड़ा हाँ, नहीं, हाँ, ಹಿಂದಿ आते करो। 900, हाँ, 9008480, हाँ, 8480667.
ಶಿವಾನಂದ. ಶಿವಾನಂದ. ಹಾ, ಸರಿ. ಇದು ಏನಪ್ಪಾ ಅಂದ್ರ ಇಲ್ಲಿ ಆಗ್ತಾ ಇರೋದು ಏನಪ್ಪಾ ಅಂದ್ರ, ನಾನು ಗಾಡಿ ನಂಬರ್ ಅನ್ನ ತಮಗೆ ತೋರಿಸ್ತೇನೆ. ಏನಪ್ಪಾ ಅಂದ್ರ ಹಾಗೆ ಪೆಟ್ರೋಲ್ ಇದೆ, ಹೌದಾ? K 28 G 1212 ಗಾಡಿ ಇದೆ. ಬಹುಶಃ ಇವರು ಇದು police station sir, Jadki police station sir ತಮ್ಮದು? ಹೋರ್ತಿ ಸರ್. ಸರಿ ಸರಿ ಸರಿ. ಅದೇ ಬ್ರದರ್ ತಮ್ಮ ಜೊತೆಯಲ್ಲಿ ಇದ್ದೀರಿ ಅಲ್ಲ, ಪೊಲೀಸರು ಇದಾರ ಅವ್ರು. ಏನ್ ಅವ್ರ ಹೆಸರು ಗೊತ್ತಾಗಲ್ಲ ಸರ್. ಹಾ, ನಮಸ್ಕಾರ. ಸರಿ, ಆಯ್ತು. ಒಳ್ಳೇದಾಗ್ಲಿ ಅಂತ.